ಇಂದು ನಮ್ಮ ಪ್ರೋ ರೈಡರ್ ಇನಿ ಆಫ್ ರೋಡ್ ಎಂಚ ಮಲ್ಪೆರ್ತು ಓಡು ಉಂಟಲ್ಲ ಸೈಪ್.
ಖಾಲಿ ಕಾರ್ಡ್ ಬೋಲಿ
ಆ ಖಾಲಿ ಗಾರ್ಡ್ ಬೋಂಡಲ್ಲಿ ಬೋಲ್ಲ ಡಿಪ್ಪ.
ಎನ್ನ ಮೋನೆ ಪೂರ ಪಾಡೊಡ್ಜಿ
ಕಾಲ್ತಿ ಮಾರೆ.
ಒಂತೊಂದು ನೀನ ಪದೋನ್ಕ ಈ ಮಂಡೆ ಜಾಂಬುಡ್ಜಿ.
ನೀವು ಇನ್ನ ಆ ಕಡೆ ಹೋಗಿ.
ನಮ್ಮ ಹೊಸ ಫೋಟೋಗ್ರಾಫರ್.
ಗಣೇಶ ಕ್ಲೋಸ್ ಆಗಿದೆ.
ಹಾಯ್ ಹೆಲೋ ನಮಸ್ಕಾರ, welcome back to my channel. So ನಾನೀಗ ಚಾನೆಲ್ ಹೆಸರನ್ನು ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಆಲ್ರೆಡಿ ಕನ್ನಡ ಫ್ಯಾಂಟಸಿ ವರ್ಲ್ಡ್ ಅಂತ ಇತ್ತು, ಇದನ್ನು ಈಗ jatayu girl ಅಂತಲೇ ಚೇಂಜ್ ಮಾಡಿದ್ದೀನಿ. ಯಾಕಂತ ಹೇಳಿದರೆ ಆಲ್ಮೋಸ್ಟ್ ನಾನು ನಾನು ಸ್ವಲ್ಪ ಹೆಸರು ಮಾಡಿರೋದು ಈ ಜಟಾಯುವಿಂದ. ಸೊ jatayu girl ಅಂತಲೇ ಹಾಕಿದ್ದೀನಿ. ಆ್ಯಂಡ್ ಇವತ್ತು ನಾವು ಹೋಗ್ತಿರೋದು hassana. ನಾನು ಮತ್ತು ನನ್ನ ಇಬ್ಬರು ತಮ್ಮಂದಿರು. ಇನ್ನೊಂದು ಏನಂತ ಹೇಳಿದರೆ, ನಾವು ಮೂವರೇ ಹೋಗ್ತಾ ಇಲ್ಲ, ಅಲ್ಲಿ ಒಬ್ಬರು ಅಕ್ಕ ಜಾಯಿನ್ ಆಗ್ತಿದ್ದಾರೆ ಅಂತ ಹೇಳಿದರೆ ಚಂದನ್ನ ಫ್ರೆಂಡ್. ಚಂದನ್ ಯಾರು ಅಂತ ಹೇಳಿ ನೆಕ್ಸ್ಟ್ ತೋರಿಸುವ. ಚಂದನ್ನ ಫ್ರೆಂಡ್ ಅಲ್ಲಿ ಜಾಯಿನ್ ಆಗ್ತಾರೆ. ನೆಕ್ಸ್ಟ್ ನಾನು ಮತ್ತು ನನ್ನ ಇನ್ನೊಂದು ಬೆಸ್ಟ್ ತನುಷ್, ಮತ್ತು ನಾಲ್ಕು, ಈಗ ನಾಲ್ಕು ಜನ ಆಗ್ತೀವಿ ನಾವು. ಸೊ ನೇಚರ್ ಅಂತೂ ಎಂಜಾಯ್ ಮಾಡ್ತಾ ಇದ್ದೀನಿ ನೇಚರ್ನ. ಆ್ಯಂಡ್ ನೋಡೋಣ ನೆಕ್ಸ್ಟ್ ಫುಲ್ ಜಾಲಿ ಮಾಡುವ ಆ ಥರ ಎಲ್ಲ ಪ್ಲ್ಯಾನ್ ಉಂಟು. ಬಟ್ ನಮ್ಮದೊಂದು ಏಜ್ ಲಿಮಿಟ್ ಒಂದೇ ಥರ ಇರೋದ್ರಿಂದ ಸೊ ಇವರಿಬ್ಬರು ಒಂದು ಕಂಫರ್ಟ್ ಝೋನ್ ಟೈಪ್. ನನಗೆ ಏನೇ ಇದ್ದರೂ ಕೂಡ ಓಕೆ, ಒಂದು ಕಂಫರ್ಟ್ ಝೋನ್ ಆಗಿ ಇರ್ತಾರೆ, ಸೊ ಪ್ರೊಟೆಕ್ಟ್ ಮಾಡ್ತಾರೆ. ಆ ಥರ ನಾವು ಒಂದು ಟೀಮ್ ಆಗಿ ಬರುವಂಥದ್ದು. ನಾವು ಎಲ್ಲರ ಜೊತೆ ರೈಡ್ ಹೋಗ್ಬೇಕಿಂತ ಮುಂಚೆ ಯೋಚನೆ ಮಾಡ್ತೀವಿ, ಸೊ ಯಾವ ಥರ ಇರ್ತಾರೆ ಬಾಯ್ಸ್, ಯಾವ ಥರ ಇರ್ತಾರೆ ಅಂತ. ಸೊ ಅದರಲ್ಲಿ ಬೆಸ್ಟ್ ಅಂತ ಹೇಳಿದರೆ ಇವನು ತನುಷ. ತನುಷ್ ಅಂತ ಹೇಳಿದರೆ ಅವನು ಒಂಥರ ನನಗೆ ಪ್ರೊಟೆಕ್ಟ್ ಮಾಡ್ತಾನೆ ಅಂತ ಹೇಳೋದಕ್ಕಿಂತ ಒಂದು ಸೇಫ್ ಬಾಂಡಿಂಗ್ ನಮ್ಮದು. ಸೊ ಒಂಚೂರು ಧೈರ್ಯ ಅವನು.
Welcome back to the vlog. ಇತ್ತೆ ನಮ್ಮ ಫೋನಿಲ್ಲ ಸೆಟ್ಟಿ ಅಲ್ಲಿಗೆ
ಶೆಟ್ಟಿಯಲ್ಲಿಗೆ ಮೆಲ್ಲ ಮೆಲ್ಲ ಒಳ್ಳೆ ರೋಡ್ ಕ್ರಾಸ್ ಒಂದೊಂದಿಲ್ಲ ಗಾಯ್ಸ್. ಅಜ್ಜರು ಬಾರಿ ತೆಲ್ತೊಂದು ಬರೋದಿಲ್ಲ.
ಒಳ್ಳೆ
ಅಲ್ಲ ಅಲ್ಲ, ಅಜ್ಜರು ಬಾರಿ ಖುಷಿ ತಿಪ್ಪೊಡು ಅಜ್ಜಿನ ತಲೆ ಇಕ್ಕುದು.
ಅದು ಅಜ್ಜಿನ ಕೋಡೆ ಸಾಲ ಇತ್ತಿದ್ದು ಕಮ್ಮಿದ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಹಾ ಇಂದು ನಮ್ಮ ಪ್ರೋ ರೈಡರ್ ಇನಿ ಆಫ್ ರೋಡ್ ಎಂಚ ಮಲ್ಪೆರ್ತು ಓಡು ಬೋರಿಯರ್ನ ಕೆಟ್ಟಿಸಿ
ಪೂರ್ಣವೇ ಕಂಟೆಂಟ್, ಪೂರ್ಣವೇ ಕಂಟೆಂಟ್.
ಅಷ್ಟೇ.
ನಂಜಿ ವಿಡಿಯೋ ಪಾಡೋಡು ಜಾವಲ್ಲ ಸೆಕ್ಕ ಎಂಚಿನ ಜಿಮ್ ಪೋಪನ
ಏ ಬ್ರೆಡ್ಲ ಬಟರ್ಲ ಉಂಡು ಬೋಡ ಇಜ್ಜಿ ಡೈಲಿ ದೆನ್ನೆ ಬ್ರೆಡ್ಲ ಬಟರ್.
ಬರೀ ಡೌಗಳು
Guys ನಮ್ಮ ಬೈದ ಓಡೆ ಬೈದೆಯಾ ಓಡೆ ಗೊತ್ತಿಜ್ಜಿದೆ ಒಂಜಿ ಬಲೆ ನೀರುಂಡು ತುಕ ನೀರು ತುಕ.
ಶೆಟ್ಟಿ ಶೆಟ್ಟಿ ಅಲ್ಲ ಆಗ್ತದಾಗ ದಾಯ್ದ ಪಂಡರ
ರಡ್ಡು ಜನ ಪೋತೇರು, ಒಂಜಿ ಅಕ್ಕ ಒಲ್ಲರು ಅರ ಹಾಸನಡು ಜಾಯಿನ್ ಆಯರು. ಏ ಹಾಸನದಲ್ಲಿ ಜಾಯಿನ್ ಆದ್ರು.
ಮೂಲ
ವಾವ್, ನಾನು ಹೋಗ್ಬೇಕು ಅಲ್ಲಿಗೆ ಗೈಸ್.
ಅಣ್ಣ ಬೈಕ್ ಪದ ಮೂಲ ಬೈಕ್ ಬೈಕ್ ಹೋತನ ಅಲ್ಲಿ ಓಡಾಡೋದು ಓಡಾಡಬೇಕು
ಅದೇ ಬೈಕ್ ಎಂತ ದಾಲ ಐಸ್ ಕ್ರೀಮ್ ಬೋರ್ಡು ಗೈಸ್.
ಅಲ್ಲಿ ಬೋರ್ಡ್
ಏ ಬೈಕ್ ಕೊಂದು ಬರ್ಕ ಯಾನ್ ಕೊಂದು ಬೋಪೆ ಮಗ್ಗರ್ನ ಪೆಜೊಂಡಾಂಡೆ ನಾನು.
ಮೂಲ ಬೈಕ್ ಬೈಕ್ ಬರ್ಬು
ಯಾ ಏನನ್ ಪಜೆಲ್ಲ ಪೋಯ್ ದಾಲ ಒಂದ ಅಲ್ಲ ಬರ್ಪುಂದ
ಪಾಂಬಜಿಂಡು ಮೂಲು ಬೈಕ್ ಹೋಗಿದ್ಯಾ
ಅಲ್ಲ ಪೋಪುಂಡ್ಯಾ ಇಲ್ಲ ಗೊತ್ತಿಲ್ಲ. ಏನಂತಂದೆ ಏ ಚಪ್ಪಲ್ ದೆತ್ತು ಪೋಯೆ.
ಅಯ್ಯೋ ಇಜ್ಜಿ ಚಪ್ಪಲ್ ದತ್ತದ ಬೋಡ್ಚಿ ಫುಲ್ ಪಾಚಿ ಉಂಡು.
ದೆಮ್ಮೆ ಜೊತೆ
ಓ ಚಪ್ಪೋ ದೇವರ ಗಾರು
ಏ ಚಪ್ಪಲ್ ದೆತ್ತು ಪೋಯತ್ತ ಶೂ ಪಾಡುಂಡ ಚಂಡಿ ಆಪುಜ ಶೂ
ಬೋಡ್ಚಿ
ತೂ ದೆಪ್ಪು ಪನ
ಎನ್ನ ಶೂ ಚಂಡಿ ಆಪುಂಡು
ಅಪನ ದೆಪ್ಪು ದೆಪ್ಪು
ಏ ಅದು ಕೊಡ್ತೀಯಾ ಇದು ಗಾರು ಉಂಟಲ್ಲ ಸೈಪ್.
ಖಾಲಿ ಕಾರ್ಡ್ ಪೋಲಿ
ಆ ಖಾಲಿ ಗಾರ್ಡ್ ಕೊಂಡಲ್ಲಿ ಬೋಲ್ಲ ಡಿಪ್ಪ
ಎನ್ನ ಕಾರ್.
ಗುಂಡಿಂದ
ಫುಲ್ ಜಾರುಂಡು.
ಇಲ್ಲದ ಒಂದು ಗಂಗಾ ಕಲ್ಯಾಣ ನೀರಂತ ಬಲ
ಏ ಆರಾಮ್ಸೆ ಪೋಲಿಯಾ.
ಆ ಜಾರ್ನು ಮಾತ್ರ ಕಷ್ಟ ಆಗುದು. ಏ ಪೂರ್ಣ ಉಂಡದ ಮರ್ಯಾದೆ ಬೇಕು
ನನ್ನ ಜಾಕೆಟ್ ಒಂದು ಚಂಡಿ ಯಾರ ಬಲ್ಲಿ
ಮೆತ್ತಗ್ ಬರ್ಬೇಕು ಹೇಳ್ತಾ ಇದೀನಿ.
ಓಡ್ದಿ
ತಲೆ ಉಂಟು
ಎಂಕು ಸತ್ಯ ಬಂತಂದ ಎಂಕು ಬೆದ ತ್ರಾಣಲ
ಇದು ಹೋದಿರ್ತೀವಿ ಮಲ್ಲೆ ಜಲ ಗಾಲಾಡ್ನ ಆಗ್ಲಿ ಪತ್ತೇರು ಗಾಲಾಡ್. ಏ ಪತೊಂಡ್ರಲ್ಲಿ
ಶೂ ಕ್ರಾಕ್ಸ್ ಪಾಡು ಮಾರ್ರೆ,
ಜಾರ್ಲಿಯ ಭಯಂಕರ ದಾಯ್ದನ
ಕ್ರಾಕ್ಸ್ ಪಾಡು ಮಾರ್ರೆ.
ಅದು not soft ಅದು ಪೋನು ಎಂಕ ಅವಂದಿದ್ದಾರೆ.
ಅವು
ಏ ಶೂ ಐತನ ಪಾಡ್ರ ಅಪುಂಡ ಅನ್ನ ಫಸ್ಟ್ಗೆ ಬರು
ಶೂ ಪಾಡ್ಲಿ ಅನ್ನ ಪಾಡ್ ಪಾಡ್ತಂತೆ ದಾಲ ಅಪ್ಪುಜಿ
ದಾಲ ಪೂಜಾ.
कान पे फिसल रहा है।
ಗಾಡಿಡ್ ಪೋಪನಾಗ ಟೈರ್ ಹಾಕೊಂಡು
ಹಾ ಎಂಚಿ ದೆತ್ತಾರೆ ಆ ಪೂಜೆಗೆ
चलेगा तो आप पकड़ते नहीं तुम लोग। ನಾನು ಕಾನ್ ಮಾಡಿ
ಗೈಸ್.
ಇಲ್ಲ ಈಪೆ ಗುಂಡಿಯಾ
ಬಂಗಡ ಬೋಡ ಸಾವು.
ಇಜ್ಜಿ
चलेगा तो अब अब चलेगा समय मेरे
ಏ ಜೋಡು
ಈತ್ ಬಂಗ ಮೋಡ
वो
ಭಯಂಕರ ಜಾರ್ನು ದಾಲ ದಾಲ ಬುಜಿ ಜೋಡು ಜಾರ್ಜಿ ಮಲ್ಲ
ಈತ್ ಬಂಗ ಮೋಡ
ಬುಕ್ಕೆ ಅಂದ ತಂಪುಡಿತೆ ಇಂದ ಪತ್ತೋನು
ಪದಲ್ಲ ಜೋಡು ಎನ್ನ ಮೋನೆ ಪೂರ ಮಾಡೋಡ್ದಿ ಯೂಟ್ಯೂಬ್ಗೆ
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಬಲ ಬಲ
चल रहा रे। वहाँ उन्होंने क्या चलो लगे उन्होंने खेलने लग चलो जा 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 जा
ನೇ ಬೂರ್ನ ತಿರ್ತಗ ತಿರ್ತಗೆ ನಿಂತ್ಯಾರ ಬುಜಿ.
मार पावर नहीं से क्या
ಬಲ ಬಲ ಜೋಡಿ ಇಜ್ಜಂದೆ ಜಾರ್ನು ಜಾಸ್ತಿ ಜಾರ್ರ ಇಂಚ ಇಂಚ ಜಾರ್ ಬದುಲ ಮಲ್ಲ ಜಾರು ಜಾತ ಜಾರ್ನು ಅಲ್ಲೂಲ ಆಗ್ಲೇನುಲ್ಲ
ನಮ್ಮ ಇಂಚನ ಮಿತ್ತು ಬತ್ತು ಹಾ
ಎಂಚ ಫುಲ್ ಇಂಚ ನೀರು ಒಯ್ಪುಂಡ್ಯಾ ಸುಮಾರು ಗುಂಡಿಂಡ ಎಂಕ್ ನೀರು ಬಂಡ ಭಯಂಕರ ಬೋಡಿಗೆ ಸಣ್ಣಿ ನೀರು ಎಂಕ್ ನೀರು ಸಣ್ಣಿ
ಎಂಕದದು ಅನ್ನ ಊರ್ನ ಕಾಪಾಡ್ತೀರ ನೋಡಿ.
ಅಲ್ಲಿ ಒಂಜೊಂಜಿ ತೆಟ್ಟು ಒರಿಯೊರಿ ಇತ್ತುಲ್ಲ ಆತೋದ
ಗೈಸ್ ಬರ್ರ ಬತ್ತದ ಅಂದ್ರೆ ಇದು ಕನ್ನಡ ಚಾನೆಲ್ ಮಾರ್ರೆ, ಬರ್ಲಿಕ್ಕೆ ಬಂದಿದ್ದೇವೆ.
ಅವು ಇಂಚಿನ ಮಾರಲ್ಲ ನಮ್ಮನೆ
ಚಂದನ ಬೂ ಏ ನಿಕ್ ಸ್ವಿಮ್ಮಿಂಗ್ ಬರ್ಪುಂಡಯಾ? ಬ್ರೋ ಬ್ರೋ ಸ್ವಿಮ್ಮಿಂಗ್ ಬರ್ಪುಂಡ? ಏನ್ ಯಾನೊಂಜಿ ಬೂರಿಯನೆ ನನ್ ಪೆಜೋನಾವ
ಮುಂಜಾನುಂದೆ
ಮಕ್ಳಿಂಚ ಅಡೆ ಪೋಯಿನಿ.
ನಾವು ಗುಂಡಿಯಲ್ಲ ಮೆಲ್ಲ
ಗೈಸ್ ಈತ ನರಕಡು ಪೋಡ.
बस थर्मोकोल का बॉक्स कर आराम से
ಗೈಸ್ ಒಂಜಿ ಪೋಂಡು
ಹೋಯ್
ಟಾಟಾ
ಹೋಯ್ ಅಂಚಿ ಹೋಯ್ ಅಂಚಿ ಸಾವು
ಎಂಚಿನ
ಆ ಪೊಣ್ಣು ಬೋದರ್
ಹೋಪತ್ತ
ದಾದ ಜಾರುಡು ಮಾರ್ರೆ.
ಪುಕ್ಕೆಲೆ ಪುಕ್ಕೆಲೆ
मेरा मंजे
ಯಾಪ ಇಲ್ಲ ಅವ್ರ ನಡ್ರು ಕೊಡಿ ಕೈ ಬನ್ನಿ ಕೊಡಿ ಕೈ
ಅದು ಪಾರ ಪೋಪೆಂದು ಪಿರ ಬರೋಡಚ.
ಮಧ್ಯದಲ್ಲಿ ಕಾಲಿಡಿ.
ಆ ಅಂಕಲ್ ಧನುಷ್ ಇಂದ
ಆಲು ಸೈಡ್ ಅಲ್ಲ ಮಲ್ಲೆ ಜಾಲ ಗೋಪುರ ಸೈಡ್ ಮಲ್ಲಿ
ಬಲ ಬಲ
ಇಂಚ ಕಾಲ್ದಿ ಮಾರೆ.
ಒಂತೊಂದು ನೀನ ಪದವನ್ಕ ಈ ಮಂಡೆ ಜಾಂಬುಡ್ಜಿ ಬಲ ಮಾರೆ ದಾಲಾಬುಜಿ ಬಲ ಬಲ ದಾಲಾಬುಜಿ ಏ
ಈ ಬಲೆ ಅಕ್ಕ
ಬರ್ಪುನಾಗ್ಲು ಬಲೆ ಸುರುಕು
ಇಂಚ ಇಂಚ ಕಾಲ್ದಿಲ್ಲ.
ಅಡ್ಡ ಏನ್ದಿಲ್ಲ ಗದಿಲ್ಲ ದಾಲಾಬುಜಿ
ಹಾ ಬರಬೇಕು.
ಏ ಆರಾಮ್ಸೆ ದಾಲ ಪಿಸಿ
ಮುಲ್ಮೆಲ್ಲ ಗುಂಡಿಂಡು ಆರಾಮ್ಸೆ
ಇದಾದ ಪೊನ್ನ
ಎಂಕ್ ಸತ್ಯ ತಲೆಗೆ
ಪೊನ್ನುಡ್ದು ಕಡೆ
ಅಂಚ ಈ ಒಂಜಿ ಕಾಲ ಅವು ಕ್ರಾಕ್ಸ್ ಅವು ಜಾರ್ಪುಂಡು.
ಆತಿಲ್ಲ ಸಾಯಿ ಸಾವು.
ರಾಜನಲ್ಲಿ
ಆರ್ ಏರಿಯಾ ಆರ್ ವಿಲನ್
ಬಲ ಬಲ
ಎಕ್ಕಡೆ ಬರ್ತದ ಅಲ್ಲನೆ
ಅವು ನೀರು ತಪುರ ಮುಗ್ಲು ಪೂರ ತಪ್ಪೊಳ್ಳೇರು ನಮ್ಮ ತಪುರ ಸೀದಾ ಪೋ ಅಂಚಿಗೆ ಬಲ ಹೂವ
ಅದು ಸಲ್ಮಾನ್ ಏ ವಿಡಿಯೋ ಮಾಡ್ಕೊ ಇನ್ಸ್ಟಾಡ್ ಒಂದು ಐಫೋನ್.
ಪೋಯಿದ್ರು
ಗೈಸ್, ಒಂದು ರೀಲ್ಸ್ ಆಗ್ತದೆ. ಇಂಚ ಮಾಡದ
ದಾ ಮೊಬೈಲ್ ಮಿನಿ ಬೂರ್ನೊಂಡತ ದಾಳೆಕ್ಕಂದು ಸೀದಾ ಪೋ ಯವಾ ಪೋ ಪೋ. ಹಾ
ಅವೇ
ಅರೆ ಗಲಡ್ ದೆತ್ತ ಇಂತ ಬರೋಲಿ ಅಂದದ ಅದ ಬೈಕ್ ಬರೋಲಿ. ಆ ಜನಕ್ಕೆ ತಾನೆ ಆ ಜನದ ಪಿಲ್ಲ ರೆಡ್ಡಿ ಉಂಡು ಪುಲ್ಲಲೆಂಚಾಲು ಮಿದ್ಕೇಲು
ಮಾತೆಲ್ಲ ಆಂಜೋಕ್ಲು ಪೊಂಜೋಕ್ಲು ಕಾಪಾಡು ಅಲ್ಲ ಪೊಣ್ಣ ನನ್ನ ಕಾಪಾಡೊಂದು ಪೊಣ್ಣು.
ಅಂದ್
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅಕ್ಕ ಹಾಯ್ ಪಣ್ಣ, ಯಾನ್ ಲೈವ್ ಉಲ್ಲ. ಒಲ್ಲಿಯ ಒಂದು ಒಂದು ಬೋಲು ಪಣ್ಣ ಹಾಲು ಬಾಗಿಲು. ಹಾಯ್ ಹಾಲು ಬಾಗಿಲು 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 ಹಾ ಹಾಲು ಬಾಗಿಲು.
ಊರ ಆಡವಲ್ಲ ಯೂಟ್ಯೂಬ್.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
Yes, hi guys, we are in Shettihalli church. ನೋಡಿ ಗೈಸ್. ಹ್ಮ್ ಹಾಯ್ ಹಾಯ್. ಅಲ್ಲ ತೆಪ್ಪ ಬುರೇಜಾ?
ತೆಪ್ಪ ಇಜ್ಜಿ, ತೆಪ್ಪ ರೆಸಾರ್ಟ್ ರೆಸಾರ್ಟ್ ಮೂಲಕ ಬರ್ ಬರ್ಪುಂಡು.
ಓಹೋ
ಅವೇ ದ್ವೀಪ ರೆಸಾರ್ಟ್.
ವಾವ್. ಬಟ್ ಐಟ್ ನಾಲೆಜ್ ಯಾವ್ದಾದಂದು ಆತನ
ದಾದಾ
ಪಾಳು ಬುರ್ತುಂಡಾ?
ಹಾ,
ಎಸ್ ಗೈಸ್, ಅಲ್ಲಿಗೆ ಹೋಗುವ ನಂಗೆ.
it's a very ancient church.
ಹಾಂ
When the heavy rain comes, it's completely closed.
ಹಾಂ
ಆಮೇಲೆ ನೀರು ಬೇರೆ ಕಡೆ ಬಿಟ್ಟಾಗ, ಇದು ಕಂಪ್ಲೀಟ್ ಡ್ರೈ ಆದಾಗ ಅಲ್ಲಿ ಹೋಗ್ಬೋದು, ತೆಪ್ ಒಳಗೆ ಹೋಗ್ಬೋದು ಅಲ್ಲಿ.
ಒಳಗೆ ಹೋಗ್ಲಿಕ್ಕೆ ಆಗ್ತದಾ?
ಹಾ,
ಹೌದಾ? ವಾವ್, ಹೊಸ ಮಾರ್ರೆ.
ಬಟ್ ಎಂತ ಅಂತ ಅಂದರೆ ಡ್ರೈ ಆಗಬೇಕಿದು ಫುಲ್ ನೀರು.
ಅದು ಯಾವಾಗ ಆಗತ್ತೆ?
ಅದು ಗೊತ್ತಿಲ್ಲ.
ನೆಕ್ಸ್ಟ್ ಟೈಮ್ ಬರ್ತೇನೆ, ನೀವು ಹೇಳಿ ನನಗೆ ಡ್ರೈವ್ ಆಗುವಾಗ.
ಹ್ಞೂ, ನೆಕ್ಸ್ಟ್. ಓಕೆ.
<laughs> ಬಟ್ ಚೆನ್ನಾಗಿದೆ ಇದು. ಎಕ್ಸ್ಪಲ್ಸಿನ ಓನರ್ ಯಾರು?
ಅದು ಮಧ್ಯದಲ್ಲಿ ಹೋಗ್ಬೋದು.
ಹಾಂ
ಆ ದ್ವೀಪ ಮಧ್ಯದಲ್ಲಿದೆಯಲ್ಲ, ಅಲ್ಲಿಂದಲೇ ಇದಿರತ್ತೆ ತೆಪ್ಪ.
ಹಾಂ
ಆ ತೆಪ್ಪದಿಂದ ಆ ಕಡೆಯಿಂದ ಬರ್ಬೋದು. ಅದು ಮಧ್ಯದಲ್ಲಿರೋದು, ಅದು ಯಾವುದು ಅಂತ ಗೊತ್ತಿಲ್ಲ.
ಓ ಹೋ ಹೋ ಹೋ.
ತೋಜೊಂದುಂಡ ನಿಕ್ಲೆಗ್ ಹಂಗ ಏ ಕಾಣ್ತುಂಟ ನೋಡಿ. ಇದೇ ಶೆಟ್ಟಿಹಳ್ಳಿ ಚರ್ಚ್. ಇದು ಡ್ರೈ ಆದಾಗ ಫುಲ್ ಒಳಗೆ ಹೋಗ್ಬೋದು ಅಂತ ಅಲ್ಲಿ ಅದರ ಒಳಗೆ. ಇಲ್ಲದಿದ್ರೆ ಈಗ ಹೋಗ್ಲಿಕ್ಕೆ ಆಗುದಿಲ್ಲ. ಅದು ಡೆಸ್ಟ್ರಾಯ್ ಆಗಿದೆ ಅಂತ ಮೇಲೆ ಸ್ವಲ್ಪ ನೋಡಿ ಅಂತೆ. ಬಟ್ ಆದರೂ ರಿಯಲಿ ಗುಡ್.
ಬಾ ನೋಡು ತೂಲೆ ವಿಮಾನ ಹೋಗುದು.
ಬಾನೋಡು ವಿಮಾನ ಪೋಪುನತ್ತೆ ಸಾವು.
ಎಡ್ಡೆ ಕಾಮೆಂಟ್ ಕೊರು.
ಒಲ್ಪರ್ದು ಒಲ್ಪರ್ದು ಬರ್ಪುನು ಬಾನೋಡು ವಿಮಾನ ಪೋಪುನಿಗೆ.
ಹಾ ನೀರು ಬರ್ಲೆ ಮಾರೆ ಅಲ್ಪನೆ ಉಲ್ಲ ಅತ್ತ.
ನೀರು ಬರ್ರ
ದೆನ್ನು ಬರ್ನ ಇಜ್ಜನ್ನ ರೋಗಲ ಶುರುವಾವು.
ಬರ್ನೊಂತು ತೂಲೆ.
ಬಾ ನೋಟು ತೂಲೆ ವಿಮಾನ ಪೋಪುಂಡು.
ಓ ಈ ಐನೇ ಓದು ನಾನ.
ಹಾ
ಅವು ವಿಮಾನ ಅತ್ತನ್ನ, ಅವು ಪಕ್ಕಿ. ಅಲ್ಲೊಂಜಿ ಪಕ್ಕಿಲಿ ಇತ್ತಾರಡ್ಡು ಎಕ್ಸ್ಪಲ್ಸ್ಡ್ ಬೈದಿನ.
ಹಾ ಅವು ಪೋಯ ರಡ್ಡು ಪಕ್ಕಿಲು ಬೊಕ್ಕ ರಡ್ಡು ಪಕ್ಕಿಲು
ದಾದ ಗೈಸ್ ಮಾತಲ ಆನುಲ ಪೊನ್ನುಲು ಅಲ್ಪೊಲ್ಲ ನಮ್ಮ ಎಂಕ್ಲ ಅನ್ನ ಸಂಗಟಿ ದಾದ ಮಲ್ಪುನು.
ಹೌದಾನೆ ಫೋಕಸ್ ಆಗ್ತಾನೆ.
ಸೊ ಈಗ ನಾವು ಎಲ್ಲಿದ್ದೇವೆ ಅಂತ ಹೇಳಿದ್ರೆ ಕೋನಾಪುರ ಟೆಂಪಲ್.
ಸರ್, ನೀವು ಆ ಕಡೆ ಹೋಗಿ ಇನ್ನ ಲಾಸ್ಟ್ ಅಲ್ಲಿ ಬರೀ ಮರ ಕಾಣಿಸ್ತಾ ಉಂಟು ಅಷ್ಟೇ. ನೀವು ಇನ್ನ ಆ ಕಡೆ ಹೋಗಿ, ಇನ್ನ ಆ ಕಡೆ ಹೋಗಿ.
ನಮ್ಮ ಹೊಸ photographer photographer Rajesh Ballari, photographer Rajesh Ballari.
ಅಲ್ಲ, ಇದು ಬರೀ ಇದೇ ಕಾಣಿಸ್ತಾ ಉಂಟು ಅಷ್ಟೇ, ಇದು ಕಾಣಲ್ಲ.
Photographer ಎಂತ ಗೊತ್ತುಂಟ ಗೈಸ್, ಇವನು ಕೇಳುದು ಫೋಟೋ ತೆಗಿಬೇಕಂತ
ಪೋ ದೆತ್ತು ದೆತ್ತು
ಈ ಪಡಿ ಪಡೆ
ಕರ್ದು ಕೇಳಿ ಫೋಟೋ ತೆಗಿಯವ. ಏ ಪರಿ ಟರ್ನ್ ಇಲ್ಲ ಇತ್ತ ರಿಟರ್ನ್ ಬರ್ಪುನು ನಮ್ಮ ನೈಟ್
ಅತ್ತ ಏಕ ಏಕಾಡ್ದು ಮೊಬೈಲ್.
ಇದೆಪ್ಪೋ.
ಅಲ್ಲ ಬರ್ಪುನು. ಓಕೆ ಗೈಸ್, ನಮ್ಮ ತುಳುಟುಪ್ಪ
ಎಂಕ್ ಬರ್ಪುಂಡು, ಎಂಕ್ ಐನು ವರ್ಷ ಗ್ಯಾಪ್ ಆತುಂಡ ಐಕ್ ಯಾನು ಕನ್ನಡ
ಕೋನಾಪುರ
ಗೊರೂರು
ಎಂಗ ಪೂರ ಕ್ಲಿಪ್ ಕಡಪರವ
ಅವು
ಕ್ಲಿಪ್
ಆ ಫೋಟೋ ಕ್ಲಿಪ್ ಎರಡು ಪರ್ಸೆಂಟ್ ಉಂಟು ಸೈಪ್ ದೀಪ. ಗೈಸ್, ನಾವೀಗ ಗೊರೂರು ಬ್ಯಾಕ್ ವಾಟರ್ ಅಲ್ಲಿಗೆ ಬಂದಿದ್ದೇವೆ. ಲಕ್ಕೂಡ ಗೈಸ್, ಇದು ನನ್ನ ಮೊಬೈಲ್ ಚಾರ್ಜ್ ಖಾಲಿ, ಗೋಪುರದಲ್ಲಿ ಚಾರ್ಜ್ ಖಾಲಿ. ನನ್ನ ತಮ್ಮನ ಮೊಬೈಲ್ ಅಲ್ಲಿ ಐಫೋನ್ ಅಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ಪನೋಡು ಪಣ್ಣನ ಕಂಟೆಂಟ್ ಅಂದ್
ಆಗ್ಲೇ ಒಂಜಿ ಅಂದು
ಬ್ಲಾಗ್ ಪನ್ನದ
ಈ ಬೋದಲ್ ಕೇನ್ಪ ನಾನು ಫೋಟೋ ತೆಗಿಬೇಕಾ ಅಂಚೆನೆ.
ಇವನೇ ಹೋಗ್ಬಿಟ್ಟು ಕೇಳಿದ್ದಲ್ಲ
ಆ ಅದನ್ನ ನಾನು ತಮಾಷೆ ಮಾಡಿದ್ದಲ್ಲ.
ಇರ್ಬೇಕು.
ಎ ಟು ಝೆಡ್ ನೋಡು ಲಾಗ್ಟ್ ಆಂಡ ಪಿದಂಬು ಆತೆರ ಅಲ್ಲಿ
ಆ ಪೆದಂಬು ಬರ್ಪುನ ಪೆದಂಬು
ಬಂದು ಪಾತೆರ್ನಗ ಪಿದಂಬಿ
ಒಂದು
ಅಲ್ಲಿ
ಏ
ಮಾತ್ರ ಬ್ಯಾಕ್ ವಾಟರ್ ಗೊರೂರು ಎಂತ ಮಸ್ತಿದೆ ಅಂತಂದ್ರೆ, ಆ ಮೀನ್ಗಳೆಲ್ಲ ಬಂದ್ಬಿಟ್ಟು ಕಡಿಯೋದೇನು, ಆ ಮೀನ್ ಇದ್ ಮಾಡೋದೇನು, ಅಯ್ಯೋ, ಖುಷಿನೇ ಬೇರೆ.
ಹಾ, ಓಕೆ, ಡನ್. ಇಲ್ಲಿ ಆ, ನಮ್ ಜಟಾಯು ಮತ್ತೆ ಹಿಮಾಲಯನ್ ಇದೆ. ಇದು ಗೊರೂರು ಬ್ಯಾಕ್ ವಾಟರ್. ಸೊ ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಏ, ಇಲ್ಲಿ ಫುಲ್ ನೀರಿರಲ್ವಾ? ಇಲ್ಲಿ ಫುಲ್ ನೀರಿರಲ್ವಾ? ವಾವ್ ಗೈಸ್, ಎಲ್ಲ ಇದ್ದೀರಾ? ಬನ್ನಿ ನೋಡಿ. ವಾವ್, ತೆಗಿಬೇಕಲ್ಲ. ಸೊ ಗಣೇಶ ಟೆಂಪಲಾ?
ಹ್ಮ್ ಇದು ಶಿವ ಅವರಪ್ಪ, ನನ್ನ ಜೀವ.
ಹೌದಾ? ನಿಲ್ಲೆ, ನಾನು ನೋಡಿ ಬರ್ತೀನಿ. ಚಾಮಿ ಜೇಜ ನೋಡಿ, ಗಣೇಶ ಟೆಂಪಲ್. ಇಲ್ಲಿ ಗಣೇಶ ಕ್ಲೋಸ್ ಆಗಿದೆ, ಬಟ್ ದೇವರನ್ನು ನೋಡಿಕೊಳ್ಳಿ. ವಾವ್,
ಗಣೇಶ ಕ್ಲೋಸ್ ಆಗಿದೆ.
ಗಣೇಶ ಕ್ಲೋಸ್ ಆಗಿದೆ, ಟೆಂಪಲ್ ಕ್ಲೋಸ್ ಆಗಿದೆ, ಬಟ್
ಆ ಅಂಚನೆ ಅದು ಗಣೇಶ ಕ್ಲೋಸ್ ಆಗಿದೆ.
ಗೈಸ್, ಎಂತ ಇದ್ರೆ ಗೊತ್ತುಂಟಾ, ನಾವು ಸಹ ಅಷ್ಟೇ, ನಮಗೂ ಫ್ಯಾಮಿಲಿಯಲ್ಲಿ ಟೆನ್ಷನ್ ಇರುತ್ತೆ, ಅದಕ್ಕೋಸ್ಕರ ನಾವು ರೈಡಿಗೆ ಬರುದಾಯ್ತಾ. ದಾದಯ್ಯ ಮಟ್ವ ದಾದ ಮಾರ್ರೆ.
Due to dust, due to pollution, that's it.
ಏ, ಹಿಂಗೆ ಬಲ, ವಿಡಿಯೋ ಮಲ್ಪು, ವಿಡಿಯೋ ಮಲ್ಪು.
ವಿಡಿಯೋ ಒಂದೊಂದ.
ಎಸ್ ಗೈಸ್, ತೂಲ ಎಂಚ ಇಂಚ ಉಪ್ಪುಡು ನಮಗ ರೈಡ್ ಬತ್ತ ನನಗೆ ಪೋತ್ ಮಾತೆಲ್ಲ ಪನ್ವೇರ್ ಎಂಚ ಗೊತ್ತುಂಡ? ಹೇಗೆ ಅಂತ ಹೇಳ್ತೀರಿ ಗೊತ್ತುಂಟ? ಹುಡುಗಿರು ಯಾಕೆ ರೈಡ್ ಹೋಗ್ತೀರಾ, ಹುಡುಗರ ಜೊತೆ ಸುತ್ತೀರಾ? ಇಲ್ಲ, ನಾವು ಒಂದು ಕಂಫರ್ಟ್ ಝೋನ್ ನಲ್ಲಿ ಮಾತ್ರ ರೈಡ್ ಹೋಗೋದು, ಒಟ್ರಾಶಿ ನಾವೆಲ್ಲ ಹೋಗಲ್ಲ. ಆ ಮತ್ತೆ ಇನ್ನೊಂದು ವಿಷಯ, ಹುಡುಗಿರೆಲ್ಲ ರೈಡ್ ಹೋದ ಲೆಕ್ಕದಲ್ಲಿ ಅವರಿಗೇನು ಕ್ಯಾರೆಕ್ಟರ್ ಲೆಸ್ ಅಂತಲೂ ಅಲ್ಲ. ಸೊ ನಾವು ಬಾಯ್ಸ್ ಎಂಜಾಯ್ ಮಾಡ್ತಾರಂತೆ ನೇಚರ್ನ, ನಾವ್ ಎಂಜಾಯ್ ಮಾಡಬಾರ್ದಾ?
ಯಾರು ರೈಡಿಗೆ ಹೋಗ್ತಾರೆ ನೀವು ಅದ್ ನೋಡ್ಬಿಟ್ಟೆ ಗಮನಿಸ್ಕೋಬಹುದು, ಯಾರ್ ಛಪ್ರಿ ತರ ಆಟ ಆಡ್ತಾರೆ, ಯಾರ್ ನೆಟ್ಟಗ್ ಗಾಡಿ ಓಡಿಸ್ತಾರೆ, ಅದು ಅವ್ರನ್ನ ನೋಡಿ ಮಾತ್ರ ನೀವು ಜಡ್ಜ್ ಮಾಡಿ, ಸುಮ್ ಸುಮ್ನೆ ಜಡ್ಜ್ ಮಾಡಕ್ ಹೋಗ್ಬೇಡಿ ಅಂತ ಹೇಳಿ ಅಷ್ಟೇ.
ಗಣೇಶ ಕ್ಲೋಸ್ ಆಗಿದೆಯಲ್ಲ? ಏ ರಕ್ಷಿತಾ, ಗಣೇಶ ಕ್ಲೋಸ್ ಆಗಿದೆಯಲ್ಲ?
ಏ, ತತ್ತದ ಬೈದಿನಿ.
ಆಂಡಲ ಗಣೇಶನೊಂಜಿ ಕ್ಲೋಸ್ ಮಾಡ್ತಾರೆ.
ಗಣೇಶ ಕ್ಲೋಸ್.
ಅಲ್ಲಿ ಗುಂಡಿ ಉಂಟು ಅನ್ನದ
ಒಂದು ಇಂಡಿಯಾ.
ಮೆಲ್ಲ ಹಂಚಿಗೆ ನಾನು.
ಮೊಸಳೆಜ್ಜಿ, ಮೊಸಳೆಜ್ಜಿ.
ಇಲ್ಲಿ ಮೊಸಳೆ.
ಏ ಹರ್ಷಿತ ಕಡಬ.
ಗೈಸ್, ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಸೊ ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಅಲ್ಲಿ ತನಕ ಎಲ್ರಿಗೂ ಕೂಡ ಟಾಟಾ, ಟೇಕ್ ಕೇರ್, ಬೈ. ಈ ವಿಡಿಯೋನ ತುಂಬ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.